माता की, बोलो भारत माता की. 78ನೇ ಸ್ವಾತಂತ್ರ್ಯ ದಿನಾಚರಣೆಗೆ ಏನೇ ಬರಲಿ, ಏನೇ ಬರಲಿ, बोलो भारत माता की, बोलो भारत माता की.
ನಿಂತಿದ್ದ. ಬೋಲೋ ಭಾರತ್ ಮಾತಾ ಕಿ ಜೈ, ಬ್ರಿಟಿಷರೇ ಭಾರತವನ್ನ ಬಿಟ್ಟು ತೊಲಗಿ ಅಂತೇಳಿ ಜೋರಾಗಿರ್ತಕ್ಕಂಥ ಘೋಷಣವನ್ನ ಆ ಹುಡುಗ ಕೂಗ್ತಾ ಇದ್ದ. ಅದಕ್ಕೆ ಆ ಹುಡುಗ ಕೂಗುವಾಗ ಅವ್ರಿಗೆ ಏನ್ ಮಾಡ್ತಾರಂದ್ರ ಅವನ ಎದೆಗೆ ಗುಂಡನ್ನ ಹೊಡಿತಾರೆ ಬ್ರಿಟಿಷರು. ಗುಂಡನ್ನ ಹೊಡಿತಾರ. ಆ ಹುಡುಗ ಅಲ್ಲೇ ಬೀಳ್ತಾನ. He fall in the blood of field. ಅವನ ರಕ್ತದ ಮಡುವಿನಲ್ಲಿ ಆ ಹುಡುಗ ಬೀಳ್ತಾನ. ಬಿದ್ದ ಕೂಡಲೇ ಅವನಿಗೆ ಆಸ್ಪತ್ರೆಗೆ ಹೋಗಿ ಸೇರಿಸ್ತಾರ. ಅವನು ತನ್ನ ಜೀವನ ಮರಣದ ನಡುವೆ ಹೋರಾಟವನ್ನು ಮಾಡ್ತಾ ಇದ್ದಾನ. ಅವಾಗೆಲ್ಲ ಹಿರಿಯರು ಬಂದರು. ಅದಕ್ಕೆ ಅವ್ರು ಕೇಳ್ತಾರೆ, ಏನಪ್ಪ ನಿನಗೆ ಬೇಕು ಅಂತೇಳಿ. ಆವಾಗ ಹುಡುಗ ಹೇಳ್ತಾನ, ನನಗೆ ಸ್ವರಾಜ್ಯ ಬೇಕು ಅಂತೇಳಿ ತನ್ನ ಪ್ರಾಣವನ್ನ ಆ ಹುಡುಗ ಬಿಡ್ತಾನೆ. ಹೌದಾ? 13 ವರ್ಷದ ಬಾಲಕ ಕೂಡ ಓದ್ತಾ ಇದ್ದ ಲ್ಯಾಮಿಂಗ್ಟನ್ ಹೈಸ್ಕೂಲ್ ಅಂತ. ಅದು ಸ್ವತಂತ್ರಕ್ಕಿಂತ ಪೂರ್ವದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಒಂದು ಶಾಲೆ. ಅದು ಬಹಳ ದೊಡ್ಡ ಶಾಲೆ. ನೀವು ಯಾವಾಗಾರು ಹೋದಾಗ ಒಂದ್ಸಲ ವಿಸಿಟ್ ಮಾಡ್ರಿ, ಒಳ್ಳೆ ದೊಡ್ಡ ಶಾಲೆ ಅದು. ಅದು ರೈಲ್ವೆ ಸ್ಟೇಷನ್ ರೋಡ್ಗೆ ಪ್ರತಿಭಟನೆ ಇದೆ, ಎಲ್ಲರೂ ಬರ್ಬೇಕಂತೇಳಿ ಕರೆಯನ್ನ ಕೊಟ್ಟರು. ಅದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗಿತ್ತು, ನಾಳೆ ಏನ್ ಮಾಡ್ಬೇಕು ಅಂತೇಳಿ. ಅದಕ್ಕೆ 13 ವರ್ಷದ ಒಬ್ಬ ಬಾಲಕ ಆ ಚಳವಳಿಗೆ ಕ್ಕಿಂತ ಮುಂಚಿತವಾಗಿ ಒಂದು ದಿವಸ ಏನ್ ಮಾಡ್ತಾನಂದ್ರೆ, ಇವತ್ತು ಐತೆ ಅಂದಾಗ 4 ಗಂಟೆಗೆ ಹೇಳ್ತಾನಂತ. 4 ಗಂಟೆಗೆ ಎದ್ದು ಒಂದು ತ್ರಿವರ್ಣ ಧ್ವಜವನ್ನ ತಗೊಳ್ತಾನ, ಅದಕ್ಕೆ ಇಸ್ತ್ರಿ ಮಾಡ್ತಾನ, ತನಗೆ ಎತ್ತರವಾಗಿರ್ತಕ್ಕಂಥ ಒಂದು ಬೊಂಬನ್ನ ತಗೊಂಡು ಅದಕ್ಕೆ ಕಟ್ತಾನ. ಅವಾಗ ಅವ್ರ ತಾಯಿಗೆ ಹುಷಾರಿರಲ್ಲ. ಈತ ಸದ್ದು ಗದ್ದಲವಿಲ್ಲದೆ ತಾಯಿಗೆ ಡಿಸ್ಟರ್ಬೆನ್ಸ್ ಮಾಡಬಾರ್ದು ಅಂತೇಳಿ ತನ್ನ ಕೆಲಸ ತಾನು ಮಾಡ್ತಾ ಇದ್ದ. ಹೋಗ್ಬೇಕು, ಆ ಮಾರ್ಚಲ್ಲಿ ಪಾಲ್ಗೊಳ್ಬೇಕಂತೇಳಿ ಮಾಡ್ತಾ ಇದ್ದ. ತಾಯಿಗೆ ಎಚ್ಚರ ಆಗತ್ತ. ಎಚ್ಚರ ಆದಾಗ ತಾಯಿ ಕೇಳ್ತಾಳೆ, "Where are you going, my son?" ಅದಕ್ಕೆ ಹೋಯ್ತು, ಹಂಗ ಮುಂದಗಡೆ ಹೋಯ್ತು, ಮಾರ್ಚ್ ಹೋಯ್ತು, ಚಳವಳಿ ಮಾಡ್ತಾ ಹೋದ್ರು. ಒಂದು ಸಣ್ಣ ಗದ್ದಲ ಆಯ್ತಲ್ಲಿ. ಆ ಗದ್ದಲದಲ್ಲಿ ಏನ್ ಮಾಡಿದೆ ಅಂದ್ರೆ, ಬ್ರಿಟಿಷರು ಗುಂಡುಗಳನ್ನ ಹಾರಿಸಿದ್ರು. ಗುಂಡುಗಳನ್ನ ಹಾರಿಸಿ
ಸಿದ್ಧತೆ ಮಾಡ್ಕೊಂತೀವಿ, ಇದರ ಹಿನ್ನೆಲೆಯನ್ನು ತಿಳ್ಕೊಂಡಿರ್ತೀವಿ. ಒಂದು ದಿನ ಆಚರಣೆಗೆ ನಾವೆಲ್ಲ ಇದೆಲ್ಲ ಯೂನಿಫಾರ್ಮ್ ಏನ್ ಮಾಡಿದಾರ, ಡ್ರೆಸ್ ಕೋಡು ಒಂದೇ ತರ ಇರ್ಬೇಕಂದ್ರೆ ನಾವೆಲ್ಲರೂ ಒಂದೇ ಅಂತ ತಿಳ್ಕೊಂಡ್ಬಿಟ್ಟು ಆಗಸ್ಟ್ 15 ತನಕ ಆದ್ರೂ ಅದು ಇಲಾಖೆಯಿಂದ ಇರ್ಬೋದು ಅಥವಾ ನಮ್ಮದೇ ಒಂದು ಏನಾದ್ರು ತಪ್ಪು ಇದ್ರ ಅದನ್ನು ಪೂರ್ವದಲ್ಲಿ ನಾವು ಮುಂಚಿತವಾಗಿ ನಾವು ಗಮನಕ್ಕೆ ತಂದ್ಬಿಟ್ಟು ಎಲ್ಲರಿಗೂ ಒಂದೇ.
ಮನಕ್ಕೆ ನೂರಾರು ಬಯಕೆ ಹಾರೋದು ಹೋಗೋದು ನಾ ಕಾಣೆ. ನೀರು ಶಿವ ನೀಡದಿರು.
ಈಗ ಅಂಬಿಕಾ ಮತ್ತು ಮಂಜುಳಾ ಅವರಿಂದ ದೇಶಭಕ್ತಿ ಗೀತೆ ವೇದಿಕೆ ಮೇಲೆ ಬಂದು.